ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿರೋದ್ರಿಂದ ಎಷ್ಟೇ ತರ ಜ್ಯೂಸ್ಗಳನ್ನ ಕುಡಿದ್ರು ಸಮಾಧಾನನೇ ಆಗ್ತಾ ಇರೋದಿಲ್ಲ. ಹಾಗಾಗಿ ಇವತ್ತು ನಾನು ಕ್ಯಾರೆಟ್ ವಿತ್ Lemon juice ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೇದು. ಕ್ಯಾರೆಟ್ ನಮ್ ಸ್ಕಿನ್ ಗ್ಲೋ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ, ಹಾಗೆ ನಮ್ಮ ದೇಹಕ್ಕೆ ಕೂಡ ತುಂಬಾನೇ ಒಳ್ಳೇದು. ಹಾಗಾಗಿ ಆದಷ್ಟು ಕ್ಯಾರೆಟ್ ಮತ್ತೆ ಲೆಮನ್ ನ ಹಾಕೊಂಡು ಜ್ಯೂಸ್ ಮಾಡ್ಕೊಂಡ್ ಕುಡೀರಿ. ಈ ಜ್ಯೂಸ್ ಅಂತೂ ಸಮ್ಮರ್ಗೆ ತುಂಬಾನೇ ಚೆನ್ನಾಗಿರತ್ತೆ, ಮಾಡೋದ್ ಕೂಡ ತುಂಬಾನೇ ಸಿಂಪಲ್. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಜಸ್ಟ್ ಒಂದ್ two two to three minutes ಅಲ್ಲಿ ಆಗೋಗ್ಬಿಡತ್ತೆ. ಫಸ್ಟ್ ಒಂದು ಮಿಕ್ಸಿ ಜಾರ್ನ ತಗೊಳ್ಳಿ, ಒಂದು ಕ್ಯಾರೆಟ್ ನ ತುರಿದ್ಬಿಟ್ಟು ತಗೋಬಹುದು. ನೀವು ಚಿಕ್ಕ ಕ್ಯಾರೆಟ್ ಆದ್ರೂ ತಗೊಳ್ಳಿ, ದೊಡ್ಡದಾದ್ರೂ ತಗೋಬಹುದು. ನೀವು ಇದ್ರಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಒಂದು ಮೂರ್ ಗ್ಲಾಸ್ ಆಗುವಷ್ಟು ಮಾಡ್ಕೊಳ್ಬೋದು. ಮತ್ತೆ ನಿಮ್ಗೆ ಸಕ್ಕರೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕೊಳ್ಳಿ. ನಾನು ಇಲ್ಲಿ ಒಂದು ಅರ್ಧ ಬಟ್ಲಾಗುವಷ್ಟು ಸಕ್ಕರೆನ ಹಾಕೊಂಡಿದ್ದೀನಿ, ಅಂದ್ರೆ ಒಂದು ಮೂರರಿಂದ ನಾಲ್ಕು ಚಮಚ ಆಗುವಷ್ಟು. ಹಾಗೇನೆ ಎರಡು ಏಲಕ್ಕಿನ ಸೇರಿಸ್ಕೊಂಡಿದೀನಿ. ಆ, ಮತ್ತೆ ಒಂದ್ ಸ್ವಲ್ಪ ಐಸ್ ಕ್ಯೂಬ್ ಗಳನ್ನ ಹಾಕೊಳ್ಳಿ. ಒಂದ್ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಐಸ್ ಕ್ಯೂಬ್ ನ ಸೇರಿಸ್ಕೊಳ್ಳಿ. ನಾನು ಇಲ್ಲೊಂದು ಮೂರು ಐಸ್ ಕ್ಯೂಬ್ ನ ಹಾಕೊಂಡಿದ್ದೀನಿ. ಆ, ನಿಮ್ಗೆ ಏನಾದ್ರೂ ಜಾಸ್ತಿ ಬೇಕು ಅನ್ಸಿದ್ರೆ ನೀವು ಜಾಸ್ತಿ ಕೂಡ ಆಡ್ ಮಾಡ್ಕೊಳ್ಬೋದು. ಹಾಗೇನೆ ನಾವಿದನ್ನ ಜ್ಯೂಸ್ ಮಾಡಿದ ನಂತರ ನಮ್ಗೆ ಇದು ಸೇಮ್ ಫಾಂಟಾ ಜ್ಯೂಸ್ ಎಲ್ಲ ಕುಡಿತೀವಲ್ವಾ ನಾವು, ಫಾಂಟಾ ಮಿರಿಂಡಾ ಎಲ್ಲ ಕುಡಿತೀವಲ್ವಾ, ಸೇಮ್ ಅದೇ ಫ್ಲೇವರ್ ಅಲ್ಲಿ ಅದೇ ರೀತಿನೇ ಇರತ್ತೆ ಜ್ಯೂಸು. ಅಷ್ಟೊಂದು ಚೆನ್ನಾಗಿರತ್ತೆ ಇದು, ಘಮ ಘಮ ಅಂತಿರತ್ತೆ. ಹಾಗೇನೆ ರುಚಿ ಅಂತೂ ತುಂಬಾನೇ ಚೆನ್ನಾಗಿರತ್ತೆ. ಇದಕ್ಕೆ ಐಸ್ ಕ್ಯೂಬ್ ಹಾಕಿದ ನಂತರ ಸ್ವಲ್ಪ ನೀರ್ ಹಾಕ್ಬಿಟ್ಟು ಫಸ್ಟ್ ಹಾಗೆ ರುಬ್ಕೊಳ್ಳಿ. ಅದಾದ ನಂತರ ನಿಮ್ಗೆ ನೀರು ಕನ್ಸಿಸ್ಟೆನ್ಸಿನ ನೀವು ಹಾಕೋಬೇಕಾಗತ್ತೆ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ನೀರ್ನ ಆಡ್ ಮಾಡ್ಕೊಳ್ಳಿ. ಹಾಗೆ ಅರ್ಧ ಲೆಮನ್ ನ ಹಿಂಡ್ಕೊಳ್ತಾ ಇದ್ದೀನಿ ನಾನು, ಮೊದ್ಲೇ ಸಕ್ಕರೆ ಎಲ್ಲ ಹಾಕಿದೀವಿ. ಸೊ ಇವಾಗ ಒಂದ್ ಅರ್ಧ ನಿಂಬೆಹಣ್ಣ ಹಿಂಡ್ಕೊಂಡು ಅದನ್ನ ಫಿಲ್ಟರ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಬೋದು, ಸೋಸ್ಕೊಳ್ಬೋದು. ಇಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ಕೂಡ ಹಾಕೊಳ್ಬೋದು. ನಾನಿಲ್ಲಿ ಅದನ್ನ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಹಾಗೆ ಗ್ಲಾಸ್ಗೆ ಒಂದೊಂದು ಐಸ್ ಕ್ಯೂಬ್ ನ ಹಾಕೊಂಡು ಸ್ವಲ್ಪ ಚಿಯಾ ಸೀಡ್ಸ್ ನ ಕೂಡ ನೆನೆ ಇಟ್ಟಿದ್ದೆ, ಅದನ್ನ ಕೂಡ ಹಾಕೊಳ್ತಾ ಇದ್ದೀನಿ. ಚಿಯಾ ಸೀಡ್ಸ್ ಅಥವಾ ಸಬ್ಜಾ ಸೀಡ್ಸ್ ನಿಮ್ಮ ಹತ್ರ ಯಾವ್ದಿರತ್ತೆ ಅದನ್ನ ನೀವು ಹಾಕೊಳ್ಳಿ. ನಾನಿಲ್ಲಿ ಒಂದು ಎರಡಕ್ಕೂ ಒಂದೊಂದ್ ಚಮಚ ಆಗುವಷ್ಟು ಚಿಯಾ ಸೀಡ್ಸ್ ನ ಸೇರ್ಸ್ಕೊಂಡಿದ್ದೀನಿ. ಹಾಗೇನೆ ಜ್ಯೂಸ್ ನ ಸ್ವಲ್ಪ ಫಿಲ್ಟರ್ ಕೂಡ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇ ನೀರನ್ನ ಜಾಸ್ತಿ ಸೇರಿಸ್ಕೋಬೇಕಾಗುತ್ತೆ. ನಾನು ಯಾಕೆ ಮೊದ್ಲೇ ನೀರ್ ಹಾಕಿಲ್ಲ ಅಂದ್ರೆ ರುಬ್ಬೋದಕ್ಕೆ ಕಷ್ಟ ಆಗತ್ತೆ, ಮತ್ತೆ ಚೆನ್ನಾಗಿ ನುರಿಯೋದಿಲ್ಲ ಅನ್ನೋ ಕಾರಣಕ್ಕೆ ಹಾಕಿಲ್ಲ ಅಷ್ಟೇನೇನೆ. ನೀವು ಸ್ವಲ್ಪ ಜಾಸ್ತಿ ನೀರ್ ಹಾಕ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ತರ ಎರಡು ಗ್ಲಾಸ್ಗೂ ಕೂಡ ಹಾಕೊಂಡು ನಿಮ್ಗೆ ನಿಮ್ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ನೋಡ್ಕೊಂಡು ನೀವು ಕ್ಯಾರೆಟ್ ನ ಸೇರಿಸ್ಕೊಳ್ಳಿ. ಎರಡ್ ಕ್ಯಾರೆಟ್ ಹಾಕಿದ್ರೆ ಸುಮಾರು ಒಂದು ಐದರಿಂದ ಆರ್ ಗ್ಲಾಸ್ ಆಗುವಷ್ಟು ಜ್ಯೂಸ್ ರೆಡಿ ಆಗೋಗತ್ತೆ. ತುಂಬಾನೇ ರುಚಿಯಾಗಿರತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ನೀವು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಯ್ತು, ಹೆಲ್ಪ್ ಆಯ್ತು ಅಂತ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಹಾಗೆ ಇದೇ ರೀತಿ ಹೆಲ್ತಿ ಆಗಿರುವಂತಹ summer drink ನ ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ ಒಂದ್ಸಲ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಹಾಗೆ ಈ ರೀತಿ ಕ್ಯಾರೆಟ್ ಹಾಕಿ ಜ್ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ನೀವು ಕೂಡ ಮಾಡ್ಕೊಳ್ಳಿ, ಮಕ್ಕಳಿಗೂ ಕೂಡ ಮಾಡಿಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ತಪ್ಪದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.